ಎಲ್ರಿಗೂ ನಮಸ್ಕಾರ. ನಮ್ಮ Infinity Creations Capital City tagline karma has no deadline. So ಇದೊಂದು ತುಂಬ ಒಳ್ಳೆ ಜರ್ನಿ. Because first ನಮ್ಮ ರಾಜೀವ್ ಅವ್ರ ಬಗ್ಗೆ, ರಗ್ಗಡ್ ಹೀರೋ ರಾಜೀವ್ ಬಗ್ಗೆ ಹೇಳಬೇಕು. ನಿಜವಾಗಲೂ very very passionate person and ಅವ್ರಿಗೋಸ್ಕರ ಮಾಡ್ಕೊಂಡಿರೋ ಸ್ಕ್ರಿಪ್ಟ್ ಇದು. So tailor made for him. And ಈಗಲೇ ವಿಜುವಲ್ಸ್ ನೋಡಿದೆ, ಸಾಂಗು, ಫೈಟ್ಸು, ಅದೇನೋ ಫಸ್ಟ್ ಟೈಮ್ ಮಾಡೋ ಒಂದು ಫೀಲೇ ಇಲ್ಲ ರಾಜೀವ್. ರಿಯಲಿ ಸಾಂಗ್ಸ್ ಕೂಡ, ಇವನ್ ಸಾಂಗು ಎಸ್ಪೆಷಲಿ ತುಂಬ ಚೆನ್ನಾಗಿದೆ. ಸಾಂಗು ತುಂಬ ಕ್ಯಾಚಿ ಆಗಿದೆ. So Rajeev right from the beginning ಈ ಪಿಕ್ಚರ್ಗೋಸ್ಕರ ಅವರು ಅವ್ರ ಜರ್ನಿ ನಾನು ನೋಡಿದೆ. Very inspiring. Even off the screen also he's a hero. Because ಇವತ್ತು ಈ ಪಿಕ್ಚರು ಫಿನಿಶ್ ಆಗಿ ಈ ಸ್ಟೇಜಿಗೆ ಬಂದಿದೆ ಅಂದರೆ ಅದಕ್ಕೆ ತುಂಬ ಮುಖ್ಯ ಒಂದು ಕಾರಣ ನಮ್ಮ ರಾಜೀವ್ ಅವರು. So hats off to you, wish you all success. And ನಮ್ಮ ಡೈರೆಕ್ಟ್ರು ಅನಂತು ಅವರು. ಸೊ ನನಗೆ ತುಂಬ ವರ್ಷ ಪರಿಚಯ, ನನಗಾಗಿರಲಿ ಅಣ್ಣನ ಸಾಯಿ ಕುಮಾರ್ ಆಗಿರಲಿ. ಸೊ ಅವ್ರ ಬಗ್ಗೆ, ಅವರು ಅವ್ರ ಜೊತೆ ಕೆಲಸ ಮಾಡೋದು ತುಂಬ ವೆರಿ ವೆರಿ ಹ್ಯಾಪಿ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಒಂದು ಈ ಟೂ ತ್ರೀ ಟೂ ಇಯರ್ಸಲ್ಲಿ we did very ತುಂಬ ಜರ್ನಿಯಲ್ಲೇ ಎವ್ರಿ ಡೇ ಶೂಟಿಂಗಲ್ಲಿ ಆ ಡಿಸ್ಕಷನ್ ಮಾಡೋದಾಗಿರಲಿ ಏನಾಗಿರಲಿ, because ಅವರ ಸೀನಿಯಾರಿಟಿ ನಮಗೆ ಗೊತ್ತು ಆ್ಯಂಡ್ ಪಿಕ್ಚರ್ನ ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಅದನ್ನು ಕರ್ಕೊಂಡು ಬಂದಿದ್ದಾರೆ. So all the best sir ನಿಮಗೂ ಆ್ಯಂಡ್ ನಮ್ಮ producers, I wish you all success. And main ನಮ್ಮ ತುಂಬ ಒಳ್ಳೆ ಕ್ಯಾಸ್ಟಿಂಗು, ಸುಮನ್ ಸರ್ ಆಗಿರಲಿ, ಶರತ್ ಸರ್ ಆಗಿರಲಿ, ನಮ್ಮ heroine Prerana and S Sridhar sir. So total ಒಳ್ಳೆ ಕ್ಯಾಸ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ. ಎಲ್ಲರೂ ಬನ್ನಿ, July fourth release. So definite ಆಗಿ ಇದು ಒಂದು ಒಳ್ಳೆ ಸಕ್ಸಸ್ ಆಗಬೇಕು ಅಂತ ಬೇಡ್ಕೊಂಡು ನಾನು ಮಾತನ್ನು ಮುಗಿಸ್ತೀನಿ. Thank you.
Thank you, thank you very much sir. ಇನ್ನು ನಮ್ಮ ನಿರ್ದೇಶಕರಾದಂತ ಅನಂತು ಸರ್ ಬಗ್ಗೆ ಏನು ಹೇಳಂಗೆ ಇಲ್ಲ. ಅವರ ಸಿನಿಮಾಗಳನ್ನೆಲ್ಲ ತಾವು ನೋಡ್ತಾನೆ ಬಂದಿದ್ದೀರಾ. ಆರ್ ಅನಂತರಾಜು ಅವರ ನಂದ ಆಗಿರ್ಬೋದು, ಕಲ್ಪನಾ ಟೂ ಆಗಿರ್ಬೋದು, ಕಿರಿಕ್ ಶಂಕರ ಆಗಿರ್ಬೋದು, ಜಾಜಿ ಮಲ್ಲಿಗೆ, ಇದು ಅವರ ಹನ್ನೊಂದನೇ ಸಿನಿಮಾ. ನಿರ್ದೇಶಕರು ಸಿನಿಮಾದ ಬಗ್ಗೆ ಏನ್ ಹೇಳ್ತಾರೆ? ಜುಲೈ ನಾಲ್ಕನೇ ತಾರೀಕು ತೆರೆ ಕಾಣ್ತಾ ಇದೆ. So over to director.
ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಪತ್ರ ಮಿತ್ರರಿಗೆ, ಪತ್ರಕರ್ತ ಮಿತ್ರರಿಗೆ, ಮೀಡಿಯಾದವ್ರಿಗೆ ಎಲ್ಲರಿಗೂ ನಾನು ನನ್ನ ಧನ್ಯವಾದನ ಹೇಳ್ತೀನಿ. ಇವತ್ತು ತುಂಬ ಖುಷಿಯಾದಂಥ ದಿನ. ಒಂದು ಎರಡು ಎರಡೂವರೆ ವರ್ಷಗಳ ಕಾಲ ಈ ಜರ್ನಿ ಕ್ಯಾಪಿಟಲ್ ಸಿಟಿ ಅನ್ನೋ ಸಿನಿಮಾ ಒಂದು ಅದ್ಭುತವಾದ ಅಂಥ ಅನುಭವಗಳನ್ನು ಕೊಟ್ಟಿದೆ. ಜೊತೆಯಲ್ಲಿ ravishankar ಸರ್ ಜೊತೆಯಲ್ಲಿ ನಾನು ಮೊದಲನೇ ಸಿನಿಮಾ ಮಾಡ್ತಿರೋದು. ಅಣ್ಣ ಸಾಯಿ ಕುಮಾರ್ ಸರ್ ಜೊತೆಲಿ ಸಾಕಷ್ಟು ಸಿನಿಮಾಗಳು ಮಾಡಿದ್ದೆ. ರವಿ ಸರ್ ಜೊತೆಯಲ್ಲಿ ಫಸ್ಟ್ ಟೈಮು ತುಂಬ ಒಳ್ಳೆಯ ಅನುಭವ ಅದು. ಇದೊಂದು ಇನ್ಫಿನಿಟಿ ಕ್ರಿಯೇಷನ್ಸ್ ಅಂತೇಳಿ ಒಂದಷ್ಟು ಸಮಾನ ಮನಸ್ಕರಾದಂಥ ನಿರ್ಮಾಪಕರೆಲ್ಲ ಸೇರಿ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಈ ಕ್ಯಾಪಿಟಲ್ ಸಿಟಿ ಅನ್ನೋ ಚಿತ್ರನ ನಿರ್ಮಾಣ ಮಾಡಿದ್ದಾರೆ. ನಿಜಕ್ಕೂ ಇದೊಂದು ಒಳ್ಳೆಯ ಜರ್ನಿ, ಒಳ್ಳೆ ಒಳ್ಳೆಯ ಸಿನಿಮಾನ ಅವರು ಮಾಡೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಎಲ್ಲವನ್ನೂ ಮಾಡಿ ಈ ಸಿನಿಮಾಗೆ ಏನೇನು ಬೇಕು ಎಲ್ಲವನ್ನೂ ಒದಗಿಸ್ಕೊಟ್ಟಿದ್ದಾರೆ. ಈ ಸಿನಿಮಾ ಒಂದು ಒಳ್ಳೆಯ ಮಟ್ಟದಲ್ಲಿ ಬರೋದಕ್ಕೆ ಅವರೆಲ್ಲರ ಸಹಕಾರ ಇರೋದ್ರಿಂದನೇ ಇವತ್ತು ಚಿತ್ರ ಇವತ್ತು ಜುಲೈ ಫೋರ್ತು ರಿಲೀಸ್ಗೆ ರೆಡಿಯಾಗಿದೆ. ಈ ಚಿತ್ರ ನಿಮ್ಮೆಲ್ಲನ ತಲುಪುತ್ತೆ ಅನ್ನೋ ನಂಬಿಕೆ ನನಗಿದೆ. ಖಂಡಿತ ಈ ಚಿತ್ರ ನಿಮ್ಮನ್ನು ನಿರಾಸೆ ಮಾಡೋದಿಲ್ಲ, ಒಳ್ಳೆ ಅನುಭವ ಕೊಡುತ್ತೆ. ದಯವಿಟ್ಟು ಈ ಚಿತ್ರವನ್ನು ಪ್ರೋತ್ಸಾಹಿಸಿ. ಜುಲೈ ಫೋರ್ತ್ ಬರ್ತಾ ಇದೆ, ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.
Thank you.
ಹೌದು, ಅದು ಆ್ಯಕ್ಚುಲಿ ನಾವು ಚಿತ್ರದುರ್ಗದಲ್ಲಿ ಇದು ನಾನಿನ್ನ ರಾಮಾಚಾರಿ ಲೈನಿಗೆ ಸೂಟ್ ಆಗುತ್ತೆ ಅಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದು ಕಾರಣಾಂತರಗಳಿಂದ ನಮಗೆ ಅಲ್ಲಿ ಅವಕಾಶ ಆಗಲಿಲ್ಲ. ಎಲ್ಲಿ ಮಾಡೋದು ಅಂತ ಅಂತಿದ್ದಾಗ ನಮಗೆ ಒಂದು ಐಡಿಯಾ ಉಳಿತು, ಯಾಕೆ ಕೆ ಆರ್ ಎಸ್ ಅಲ್ಲಿ ಮಾಡಬಾರ್ದು, ಸುಮಾರು ವರ್ಷಗಳಾಗಿ ಹೋಗಿತ್ತು ಅಲ್ಲಿ ಸಿನಿಮಾ ಮಾಡಿ, ಯಾಕೆ ಪ್ರಯತ್ನ ಪಡಬಾರ್ದು ಅಂದಾಗ ನಮ್ಮ ನಾಯಕ ನಟರಾದ ರಾಜೇಶ್ ಸರ್ ಅವ್ರಿಗೆ ಒಬ್ಬ ಫ್ರೆಂಡು ಅಲ್ಲಿ ಇದ್ದರು, ಅವರ ಮೂಲಕ ನಮಗೆ ಆ ಕೆ ಆರ್ ಎಸ್ ಸಿಕ್ತು. ಹಾಗಾಗಿ ನಾವಲ್ಲಿ ಆ ಒಂದು ಸಾಂಗನ್ನು ಚಿತ್ರೀಕರಣ ಮಾಡಿದ್ವಿ. ಅದೊಂದು ಒಳ್ಳೆಯ ಅನುಭವ. ಹೌದೌದು, ಇವತ್ತು ರಾಜೀವ್ ರೆಡ್ಡಿ ಅವ್ರ ಸಿನಿಮಾ ನೀವು ನೋಡ್ತೀರ ಅಲ್ಲಿ, ಒಳ್ಳೆಯ ಇದು ಎಕ್ಸ್ಪೀರಿಯನ್ಸ್. Thank you. ಇನ್ನೇನು ಫೋರ್ತ್ ಸಿನಿಮಾ ರಿಲೀಸ್ ಆಗ್ತಿದೆ, ಅಲ್ಲೆಲ್ಲ ಹೊರಗಡೆ ಬರುತ್ತೆ. ಆದರೂ ಏನು ಅಂದರೆ ಈ ಸಿನಿಮಾ ಕಂಟೆಂಟ್ ಬಂದ್ಬಿಟ್ಟು ಒಂದು ಭೂಗತ ಜಗತ್ತಿನ ಸ್ಟೋರಿ. ಈ ಬೆಂಗಳೂರು ಅನ್ನೋ ಭೂಗತ ಜಗತ್ತಿಗೆ ಯಾರು ಕಂಟ್ರೋಲ್ ಮಾಡುವಂಥ ಡಾನ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಇಬ್ಬರು ಇರ್ತಾರೆ. ಅದು ಸುಮನ್ ಸರು ಮತ್ತು ನಮ್ಮ ರವಿ ravishankar ಸರು. ಅವರಿಬ್ಬರು ಡಾನ್ಗಳ ಮಧ್ಯದಲ್ಲಿ ಒಬ್ಬ ಅಮಾಯಕ ನಾಯಕ ಮಧ್ಯದಲ್ಲಿ ತಗಲಾಕೋತಾನೆ. ಅವನೊಂದು ಒಂದು ಹುಡುಗಿ ಪ್ರೀತಿ ಅನ್ನೋ ಬಲೆಯಲ್ಲಿ ಬೀಳಿಸ್ಕೊಳಕ್ ನೋಡ್ತಾಳೆ. ಆ ಜರ್ನಿನಲ್ಲಿ ಏನೇನಾಗುತ್ತೆ, ಏನೇನು ನಡೆಯುತ್ತೆ, ಏನೇನು ಅನುಭವಿಸ್ತಾನೆ ಹೀರೋ, ಹೀರೋಯಿಂದ ವಿಲನ್ಗಳಿಗೆ ಏನೇನು ಅನುಭವ ಆಗುತ್ತೆ, ಇವೆಲ್ಲರೂ ಒಂದು ಸುತ್ತ ನಡೆಯುವಂಥ ಕಥೆನೇ ಕ್ಯಾಪಿಟಲ್ ಸಿಟಿ. ಬಾಕಿ ಏನೆಲ್ಲ ನೀವು ಚಿತ್ರ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. Thank you.
ನಿರ್ದೇಶಕರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಿರ್ಮಾಪಕರಾದಂಥ ಮಂಜುನಾಥ್ ಸರ್ ಅವ್ರು ಮಾತಾಡ್ಬೇಕಾಗಿ ವಿನಂತಿಸ್ತಾ ಇದ್ದೀವಿ.
ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಸಹ ವಂದಿಸ್ತಾ, ಹಾಗೆಯೇ ಮಾಧ್ಯಮ ಮಿತ್ರರಿಗೆ ನನ್ನ ಸ್ವಾಗತವನ್ನು ಬಯಸ್ತಾ, ಇವತ್ತು ಬಹಳ ಅತ್ಯಂತ ಸಂತೋಷದಾಯಕ ದಿನ ಅಂತ ಹೇಳ್ಬೋದು. ಕ್ಯಾಪಿಟಲ್ ಸಿಟಿ ಸುಮಾರು ಎರಡೂವರೆ ಮೂರು ವರ್ಷಗಳ ಜರ್ನಿ ಬಹಳ ಏರಿಳಿತಗಳನ್ನು ಕಂಡು ಕೊನೆಗೂ ನಾವು ಒಂದು ಸಕ್ಸಸ್ಫುಲ್ ಕಂಪ್ಲೀಷನ್ ಮಾಡಿದ್ದೇವೆ. ಈಗ ಬರೋ ವಾರ ಕರ್ನಾಟಕದ ಏಳು ಕೋಟಿ ಜನರ ಮುಂದೆ ನಮ್ಮ ಒಂದು ಮೊಟ್ಟ ಮೊದಲ ಪ್ರಯತ್ನವನ್ನ ಮುಂದೆ ಇಡಲಿಕ್ಕೆ ಬಂದಿದ್ದೇವೆ. ನಾವು ಕರ್ನಾಟಕದ ಜನರ ಒಂದು ಆಶೀರ್ವಾದವನ್ನ, ಪ್ರೋತ್ಸಾಹವನ್ನ ಬಯಸ್ತಾ ಇದ್ದೇವೆ. ಹಾಗೆ ಮಾಧ್ಯಮ ಮಿತ್ರರೆಲ್ಲರೂ ಸಹ ನಮ್ಮ ಕನ್ನಡ ಚಲನಚಿತ್ರ ರಂಗ ಇನ್ನೂ ಒಂದು ಎತ್ತರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಈ ಪ್ರಯತ್ನವನ್ನ ತಾವೆಲ್ಲರೂ ಸಹ ಆ, ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದ.
ಧನ್ಯವಾದಗಳು. ಮತ್ತೊಬ್ರು ನಿರ್ಮಾಪಕರಾದಂತಹ ಕೃಷ್ಣಮೂರ್ತಿ ಅವರು ಕೂಡ ಮಾತಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ವಿ.
ಜೈ ಕರ್ನಾಟಕ ಮಾತೆ. ಈಗ ಸಾರ್ ಅವ್ರು ಹೇಳ್ದಂಗೆ karma has got no deadline ಅಂತ. ಮತ್ತು ನಾವು ಸುಮಾರು ಇಪ್ಪತ್ತೈದು ಜನ ನಿರ್ಮಾಪಕರು ಫಸ್ಟ್ ಟೈಮ್ ಇದು ಕ್ಯಾಪಿಟಲ್ ಸಿಟಿ. ನಾವು ಏನು ಅಂದ್ಕೊಂಡ್ವೋ ಅಂದರೆ, ನಾವು ಈ ಒಂದು ಚಿತ್ರರಂಗದಲ್ಲಿ ಈ ಒಂದು ಸೆಗ್ಮೆಂಟ್ನಲ್ಲಿ ನಾವು ಸೈಕಲ್ನಲ್ಲಿ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆದರೆ ಈ ಪರಿಸ್ಥಿತಿ ಮತ್ತು ಈ ಸಿಚುಯೇಷನ್ನು, ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ ಈ ಲೆವೆಲ್ವರೆಗೂ ಇದು ಬಿಂಬಿಸುತ್ತೆ ಸಮಾಜದಲ್ಲಿ ಅಂತ ನಾನು ನಿಜವಾಗಲೂ ಅಂದ್ಕೊಂಡಿರಲಿಲ್ಲ. ಅದೇ ಥರ ಈಗ ತಯಾರಾಗಿದೆ ನಾಲ್ಕನೇ ತಾರೀಕು, ಫೋರ್ತ್ ಜುಲೈ. ಈ ಮೂಲಕ, ಈ ಮಾಧ್ಯಮದ ಮೂಲಕ ನಮ್ಮ ಇನ್ಫಿನಿಟಿ ಕ್ರಿಯೇಷನ್ ಪರವಾಗಿ ನಿಮ್ಮೆಲ್ಲರ ನಿಮ್ಮೆಲ್ಲರನ್ನು ಕೇಳ್ಕೊಳ್ಳೋದೊಂದೇ, ನಮ್ಮ ಈ ಒಂದು ಮೊದಲನೆಯ ಆಗಿ ಮೊದಲನೆಯ ಚಿತ್ರ ಮತ್ತು ನಿರ್ಮಾಪಕರು ತಾ ಮೊದಲನೇ ಅವರೇ. ಅದಕ್ಕೆ ನೀವೆಲ್ಲರೂ ಈ ಒಂದು ಫಿಲಿಮ್ಗೆ, ಪಿಕ್ಚರ್ಗೆ ಪ್ರೋತ್ಸಾಹಿಸಿ, ಸಹಕರಿಸಿ, ನಮಗೆ ಒಂದು ಉತ್ಸಾಹ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. Thank you very much.
Krishnamurthy ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಮತ್ತೊಬ್ರು ನಿರ್ಮಾಪಕರು ನಮ್ಮ ಪಕ್ಕದಲ್ಲೇ ಇದ್ದಾರೆ, ಕರ್ನಲ್ ರಾಜೇಂದ್ರನ್ ಸರ್ ಅವರು. ಮಿಲಿಟರಿನಲ್ಲಿ ಅವರು ಸೇವೆಯನ್ನ ಸಲ್ಲಿಸಿ ಅದಾದ ನಂತರ ಅವರು ಸಿನಿಮಾ ರಂಗಕ್ಕೆ ಬಂದಿರೋದೇ ಒಂದು ಟ್ವಿಸ್ಟ್. ಇಲ್ಲೂ ಕೂಡ ಅಷ್ಟೇ ಸ್ಟ್ರಿಕ್ಟ್ ಆಗಿ, ಪ್ಯಾಷನೇಟ್ ಆಗಿ ಸಿನಿಮಾನ ನಿರ್ಮಿಸ್ತಾ ಬರ್ತಾ ಇದ್ದಾರೆ. ಸೊ ಮಾಂಕ್ ಅವರ ಪ್ರೀವಿಯಸ್ ಸಿನಿಮಾದಲ್ಲಿ ಪ್ರತಿ ಪ್ರೋಗ್ರಾಮ್ ಅಲ್ಲೂ ನಾನೇ ಆಂಕರಿಂಗ್ ಮಾಡಿದೆ. So since I know how strict is ಅಂತ, ಬಟ್ I'm so happy, ಯಾಕಂದ್ರೆ ಆ ಡಿಸಿಪ್ಲಿನ್ ಅನ್ನ ನಮಗೂ ಕೂಡ ಕಳ್ಸ್ಕೊಡ್ತಾರಲ್ಲ, ಆನ್ ಟೈಮ್ ಆಗಿರ್ಬೋದು, ಏನು ಮಾತಾಡ್ಬೇಕು, ಎವ್ರಿಥಿಂಗ್ is on record ತರ. So I am so happy to be here sir, once again to see you. So ಇವಾಗ ನಮ್ಮ ಮತ್ತೊಬ್ರು ನಿರ್ಮಾಪಕರಾದಂತಹ ಕರ್ನಲ್ ರಾಜೇಂದ್ರ ಅವರು ಮಾತಾಡ್ಬೇಕಾಗಿ ವಿನಂತಿಸ್ತಾ ಇದ್ದೀನಿ.
Thank you very much, beautiful girl. ಎಲ್ಲರಿಗೂ ನಮಸ್ಕಾರ. ಸ್ಪೆಷಲಿ ವೇದಿಕೆ ಮೇಲೆ ಇರೋ ನನ್ನ ಫೇವ್ರೇಟ್ ravishankar ಸರ್, ನಿಮ್ಮ ಎಲ್ಲರಿಗೂ ಫೇವ್ರೇಟ್ ಇರ್ತಾರೆ ಇವರು. I like is like him so much. So many movies ನಾನು ನೋಡಿದ್ದೀನಿ. ಫಸ್ಟ್ ಡೇ ನಮ್ಮ ರಾಜೀವ್ ಅವರು ಇವರ ಹೆಸರನ್ನೇ ಪ್ರಪೋಸ್ ಮಾಡುವಾಗ without any ifs and buts yes ಹೇಳ್ಬಿಟ್ಟು ಅವ್ರ ಮನೆಗೆ ಹೋಗಿ ಮಾತಾಡಿಕೊಂಡು ಫಿಕ್ಸ್ ಮಾಡಿಬಿಟ್ಟು ಬಂದೆ. ಇದು ಫಸ್ಟ್ ನಾನು ಹೇಳ್ಬೇಕಾಯ್ತು. ಆ, ಯಾಕಂದ್ರೆ ಗ್ರೀಟಿಂಗ್ಸಲ್ಲಿ ಎಲ್ಲರಿಗೂ ನಮಸ್ಕಾರ ಹೇಳ್ಬೇಕು, ಬಟ್ ಏದು ಮನಸ್ಸು ಒಳಗಡೆ ಇದು ತುಂಬ ಅದನ್ನೇ ಫಸ್ಟ್ ಬಂದ್ಬಿಡುತ್ತೆ. Sorry for that. ಮತ್ತು ಆ, ನಮ್ಮ ವೇದಿಕೆ ಮೇಲೆ ಇರುವ ಎಲ್ಲ ಟೆಕ್ನಿಷಿಯನ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ನಮ್ಮ ಮಾಧ್ಯಮ ಸ್ನೇಹಿತರ್ಸ್, ಇನ್ನೂ ನಮ್ಮ ಫ್ರೆಂಡ್ಸ್ ಯಾರೆಲ್ಲ ಬಂದಿದ್ದೀರೋ ಎಲ್ಲರಿಗೂ ನಮ್ಮದು ಸ್ಪೆಷಲ್ ಆ್ಯಂಡ್ ವೆರಿ ಡೀಪ್ ನಮಸ್ಕಾರ. Because ನನಗೆ ಸ್ವಲ್ಪ ಕನ್ನಡ ಚೆನ್ನಾಗಿ ಬರಲ್ಲ, but still I will talk in Kannada only. ಇದರಲ್ಲಿ ಕೆಲವು ಮ್ಯಾಟರ್ಸ್ ನಾನು ಹೇಳಬೇಕು. First of all, Infinity Creations corona ಪೀರಿಯಡಲ್ಲಿ just like that form ಆಯಿತು. ನಾನು ಇನ್ನೊಬ್ಬರು ನಮ್ಮ ಹೀರೋ ಇಬ್ಬರು ಸೇರಿಕೊಂಡು ಮಾತಾಡಿ ಈ ಕಂಪನಿನ ಫಸ್ಟ್ ಫಾರ್ಮ್ ಮಾಡಿದ್ದು. ಈ ಕಂಪನಿ ಹೆಸರು ಇನ್ಫಿನಿಟಿ ಕ್ರಿಯೇಷನ್ಸ್. ಕ್ಯಾಪಿಟಲ್ ಸಿಟಿ ಮೊದಲಾವುದು ಮೂವಿ, ಮೊದಲಾವುದು project. If the first goes well, everything goes well. ಇದು ಚೆನ್ನಾಗಿ ನಡಿಬೇಕು. ಅದಕ್ಕೆ ಅಗೇನ್ ಎಲ್ಲನೇ ಒಂಥರ ನ್ಯಾಚರೇ ನಮ್ಮಳೆ ಕರ್ಕೊಂಡು ಹೋಗ್ತಾ ಇರ್ತೆ. ಈಗ ತನಕ ಆ, ರಾಜು ಅವರು ನನಗೆ ರೆಕಮೆಂಡ್ ಮಾಡಿದ್ದು ಅನಂತರಾಜ್ ಅವರನ್ನೇ, ಡೈರೆಕ್ಟರ್ಸ್. ಆಮೇಲೆ ಗೊತ್ತಾಯಿತು ಅನಂತರಾಜ್ ಅವ್ರ ಬಗ್ಗೆ. ನಾನು ತುಂಬ ಸಿನಿಮಾ ಎಲ್ಲ ಸರ್ಚ್ ಮಾಡಿದೆ. Super, very happy. ಇದರಲ್ಲಿ ಸ್ಪೆಷಲ್ ಸ್ಪೆಷಲಿ ನಮ್ಮ ಮೂವಿ ಅವ್ರಿಗೆ eleventh movie. Okay, eleventh means double. This is ಟೂನ ಹೇಳ್ಬೋದು, ಲೆವೆನ್ನು ಹೇಳ್ಬೋದು. ಲೆವೆನ್ the eleventh ನಾನು ಡಬಲ್ ನೈನ್ ಹೇಳ್ಬೋದು, ಡಬಲ್ ಫಸ್ಟ್ನು ಹೇಳ್ಬೋದು. ಅವತ್ತು ಲೆವೆಂತ್ ಮೂವಿ ಸೂಪರ್ಕನ್ನ ಮೇಲೆ ಒಂದು ಹಿಟ್ ಕೊಡುತ್ತೆ ಅನ್ನೋ ನನಗೆ ನಂಬಿಕೆ ಇದೆ ಕ್ಯಾಪಿಟಲ್ ಸಿಟಿ.
ಇದು ನಂದು ಗಟ್ಸ್ ಫೀಲಿಂಗ್. ಅವ್ರದ್ದು ಟ್ಯಾಲೆಂಟ್ ನಾನು ನೋಡಿದ್ದೀನಿ. ನನಗೆ ಕನ್ನಡ ಬರಲ್ಲ, ನಾನು ಆ್ಯಕ್ಟ್ ಮಾಡಿದ್ದೀನಿ. ಆ, ನನಗೆ ಸರ್ಪ್ರೈಸ್ ಆಗಿಬಿಡುತ್ತೆ. ravishankar ಸರ್ ಜೊತೆಲಿ ಕೌಂಟರ್ ಪಾರ್ಟ್ ನಾನು. ಅವ್ರು ಹೇಳಿದ್ರು, ಸರ್ ಯಾಕೆ ಸರ್ ನೀವು ಬೇಡ ಸರ್, ನಿಮ್ಗೆ ಕನ್ನಡ ಬರಲ್ಲ, ಅವ್ರಿಗೆ ಸ್ವಲ್ಪ ಲೇಟ್ ಆಯ್ತಾನೆ, ಪಾಪ ಅವ್ರ ಸೀನಿಯರ್ ಏನೋ ಎಲ್ಲಿ ಬಿಡ್ತಾರೆ, ಇಲ್ಲದ ಏನೋ ಕೋಪ ಪಡ್ತಾರೇನೆ. ಅಯ್ಯೋ, ಅದಕ್ಕೋಸ್ಕರ ನಾನು ಎಷ್ಟು ಒಂದು ಕನ್ನಡ ಅವರು ಕೊಟ್ಟ ಅದು ಡೈಲಾಗ್ನ ಪ್ರಾಕ್ಟೀಸ್ ಮಾಡಿ ಮಾಡಿ ravishankar ಸರ್ ಜೊತೆಲಿ ನನ್ನ because of me delay ಆಗಿಲ್ಲ. ravishankar ಸಾರುನು because of me ಏನು ಇರಿಟೇಟ್ ಆಗಿಲ್ಲ. He was very cool, I was very cool. ಚೆನ್ನಾಗಿ ಆಯಿತು. ಓಕೆ, ನಾವು ಈ ಕ್ಯಾಪಿಟಲ್ ಸಿಟಿನೇ ಒಳ್ಳೆ ಒಂದು ಸಿಟಿ ಆಗಬೇಕನ್ನು being the producers, one of the producers, ಎಲ್ಲಿನೂ ಯಾವುದು ಒಂದನ್ನು ಕಡಿಮೆ ಇಟ್ಟಿಲ್ಲ. ನಮ್ಮ ಡೈರೆಕ್ಟರ್ ಸಾಹೇಬರಿಗೆ ಏನು ಬೇಕೋ ಅದು ಕೊಟ್ಟಿದ್ದೀವು. ಎಲ್ಲ ಆರ್ಟಿಸ್ಟ್ಗೂ ಏನು ಬೇಕೋ ಅದು ಕೊಟ್ಟಿದ್ದೀವು. ಅದೇ ಥರ ಡೈರೆಕ್ಟರ್ನೂ ಇರ್ಬೋದು, ಆರ್ಟಿಸ್ಟ್ಗಳು, ಸೀನಿಯರ್ ಆರ್ಟಿಸ್ಟ್ಗಳು ಇರ್ಬೋದು, ಅವರು ನಮಗೇನು ಬೇಕೋ ಅದು ಕೊಟ್ಟಿದ್ದಾರೆ. ಇದೆಲ್ಲ ನೀವು ನಮ್ಮ ಕನ್ನಡ ಆ, ವೀಕ್ಷಕರು ಸ್ಕ್ರೀನಲ್ಲಿ ನೋಡಬೇಕು. ಅದು ನೋಡಬೇಕಂದ್ರೆ ಮಾಧ್ಯಮ ಸ್ನೇಹಿತರು ನಮ್ಮ ಮಾತುಗಳ ವೀಕ್ಷಕರ ಹತ್ರ ಸೇರಿಸಬೇಕು. This is my request. ಯಾಕಂದರೆ ಇದು ಇದರಲ್ಲಿ ಎರಡು ರೀಸನ್ ಇದೆ. ಒಂದು, ಫಸ್ಟ್ ಮೂವಿ ಏನೋ ಪ್ರಾರ್ಥನೆ ಮಾಡಿದ್ದೀವಿ, ನೋಯಿಂಗ್ಲಿ ಅನ್ನೋಯಿಂಗ್ಲಿ ಬೇಕು. Heart, cinema is a heart. So ಇದು ನಮಗೆ ಸಕ್ಸಸ್ ಆಗಿಬಿಟ್ಟ ಇನ್ನೂ ಮೂವೀಸ್ ಕೊಡ್ತೀವಿ, ಹೊಸ ಮೂವೀಸ್ ಕೊಡ್ತೀವಿ, ಹೊಸ ಕಾನ್ಸೆಪ್ಟ್, ಹೊಸ ಎಂಟರ್ಟೈನ್ಮೆಂಟ್. ಅದಕ್ಕೆ ನಮಗೆ ಒಂದು ಎಂಕರೇಜ್ಮೆಂಟ್ ಬೇಕಲ್ಲ, ಅದು ಯಾರು ಕೊಡಬೇಕು? ವೀಕ್ಷಕರು ಕೊಡಬೇಕು. ವೀಕ್ಷಕರಿಗೆ ಹೆಂಗ ಗೊತ್ತಾಗುತ್ತೆ? ಮಾಧ್ಯಮ ಸ್ನೇಹಿತರ ಮೂಲಕ ಅದು ಹೋಗಬೇಕು. ಸೊ ದಯವಿಟ್ಟು ಮಾಧ್ಯಮ ಸ್ನೇಹಿತರಿಗೆ ನಮ್ಮದು ವಿನಂತಿ ಇದೆ, ದಯವಿಟ್ಟು ನಮ್ಮ ಮಾತು ಎಲ್ಲ ಆ, ನಮ್ಮ ಕನ್ನಡ ಕನ್ನಡ ವೀಕ್ಷಕರಿಗೆ ಸೇರಿಸಬೇಕು. ಫೋರ್ತು ಜುಲೈ ಕರ್ನಾಟಕ ಅಲ್ಲಿ ಮ್ಯಾಕ್ಸಿಮಮ್ ಟೂ ಹಂಡ್ರೆಡ್ ಥಿಯೇಟ್ರಲ್ಲಿ ರಿಲೀಸ್ ಮಾಡೋ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಥಿಯೇಟ್ರ್ ಸಿಕ್ಕಿಬಿಟ್ಟ ಹಂಡ್ರೆಡ್ ಪರ್ಸೆಂಟ್ ಟೂ ಹಂಡ್ರೆಡ್ ಥಿಯೇಟ್ರಲ್ಲಿ ರಿಲೀಸ್ ಆಗತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. This is my second movie released in Bangalore, releasing in Bangalore. First ಆಯಿತು, ಅದು ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಥಿಯೇಟ್ರಿಗೆ ಬಂದ ನಿಮಗೆ ಗೊತ್ತಾಗತ್ತೆ ಈ ಮೂವಿ ಚೆನ್ನಾಗಿದ್ವಾ ಇಲ್ವಾ ಅನ್ನ. ನೀವು ಥಿಯೇಟ್ರಿಗೆ ಬಂದಿಲ್ಲ ಅಂದರೆ ಹೆಂಗೆ ಗೊತ್ತಾಗತ್ತೆ?
ಏನು ಮ್ಯಾಟರ್ ಇಲ್ಲ. ಮನೇಲಿಂದ ಹೊರಗಡೆ ಬಂದು ಥಿಯೇಟ್ರಿಗೆ ಬಂದು ನೋಡಿಬಿಟ್ಟು ಹೋಗ್ಬಿಟ್ಟು then ನೀವು ಎಲ್ಲರಿಗೂ ಹೇಳಿ ಚೆನ್ನಾಗಿದೆ ಇಲ್ವಾ ಅನ್ನೋ. We don't worry. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಹೇಳಿ ನೀವು. ಬಟ್ ವೀಕ್ಷಕರೇ, I request you, ಹೊಸಬವ್ರಿಗೆ ಜಾಗ ಕೊಡಿ, ಸ್ವಲ್ಪ ಎಂಕರೇಜ್ಮೆಂಟ್ ಕೊಡಿ, ನೀವು ನಿಮಗೆ ಒಳ್ಳೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ಕತ್ತೆ. This is my request being military man. ನಾನು ಇನ್ನೊಂದು ಏನು ಹೇಳ್ತೀನಂದರೆ, ನಮ್ಮ ಕರ್ನಾಟಕ ದೇಶದಲ್ಲಿ ಎಷ್ಟು ಒಂದು ಆಗುತ್ತೋ, sorry out of the box, ಮರಗಳು ನಡಿ, ಎಷ್ಟೋ ಒಂದು ಟ್ರೀ ಪ್ಲಾಂಟೇಶನ್ ಮಾಡ್ತೀರೋ ಅಷ್ಟೋ ಒಂದು ಒಳ್ಳೆಯದು. ಒಬ್ಬೊಬ್ಬರು ಮನೇಲಿಂದು ಒಬ್ಬೊಬ್ಬರು ಮಕ್ಕಳೇ ಆರ್ಮಿಯಲ್ಲಿ ಜಾಯಿಂಟ್ ಮಾಡಿಸಿ. Because this is my duty to tell you. I love Karnataka, I love Kannadigas, I love Kannada ಭಾಷೆ. ಜೈ ಕರ್ನಾಟಕ, ಜೈ ಕನ್ನಡ ಮಾತೆ, ಜೈ ಜೈ Hind. Thank you very much for your patience.
Thank you sir. ಅಲ್ಲ, ಮೊದ್ಲಿಗಿಂತಲೂ ಕನ್ನಡ ಭಾಷೆ ಅದ್ಭುತವಾಗಿ ಮಾತಾಡ್ತಾ ಇದ್ದೀರಾ, ಒಳ್ಳೆ ಪ್ರಯತ್ನ. ಇನ್ ಸ್ವಲ್ಪ ದಿನಕ್ಕೆ ಇನ್ನಷ್ಟು ಅದ್ಭುತವಾಗಿ ಮಾತಾಡ್ತೀರಾ ಸರ್.
Double victory, ಅದಕ್ಕೆ ಹೇಳಿದ್ದು ನಾನು ಡಬಲ್ ಫಸ್ಟ್, ಡಬಲ್ ಲಯನ್ ಅನ್ನ. ಹ್ಮ್.
Thank you ಅಂತ ಹೇಳ್ತಾ, ಇನ್ನು ನಮ್ಮ ಕನ್ನಡ ಸಿನಿಮಾದಲ್ಲಿ ಮಾತ್ರವಲ್ಲದೆ ಇಡೀ ವಿಶ್ವಾದ್ಯಂತ ಸದ್ದು ಮಾಡಿದಂತ ಸಿನಿಮಾ ಕೆ ಜಿ ಎಫ್. ಅದೇ ಕೆ ಜಿ ಎಫ್ ನ ಚಿನ್ನದಂತ ಹುಡುಗ ಅಂದ್ರೆ ನಮ್ಮ ಸಿನಿಮಾದ ನಾಯಕ ನಟರಾಗಿರುವಂತ ರಗತ್ ಸ್ಟಾರ್ ರಾಜೀವ್ ಅವರು. ಸೊ ಇದು ಅವರ ಎರಡನೇ ಸಿನಿಮಾ, ಜಿಂದಗಿ ಮೊದಲ ಸಿನಿಮಾ. ಸೊ ಈಗ ಕ್ಯಾಪಿಟಲ್ ಸಿಟಿ ಮೂಲಕ ಎರಡನೇ ಸಿನಿಮಾ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ನಮ್ಮ ನಾಯಕ ನಟರು ಏನ್ ಹೇಳ್ತಾರೆ ಕೇಳೋಣ.
ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮೀಡಿಯಾ ಮಿತ್ರರಿಗೂ, ಸ್ಪೆಷಲ್ ಆಗಿ ನಮ್ಮ ravishankar ಅವರಿಗೆ ತುಂಬ ತುಂಬ thanks ಹೇಳಬೇಕು. ಯಾಕಂದರೆ he is shifted to Hyderabad. ಅವರೊಂದು ಶೂಟಿಂಗ್ ಬ್ಯುಸಿಯಲ್ಲಿ ನನಗೊಂದು ಎಂಟತ್ತು ದಿವಸದಿಂದ ಸರಿಯಾಗಿ ಲೊಕೇಶನ್ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಿರಲಿಲ್ಲ.
ಶಿಫ್ಟ್ ಏನೂ ಇಲ್ಲ, ಇಲ್ಲೇ ಇದ್ದೀನಿ. ಮಗಂದು ಡಿಸ್ಕಷನ್ಸು ಸೆಟ್ ಎಲ್ಲ ಹಾಕ್ತಾ ಇದ್ದೀವಿ, ಅದಕ್ಕೆ.
ಮೀಡಿಯಾಗೂ ಸಿಗ್ತಿಲ್ಲ ಅಂತ ಸರ್.
ಹೌದು ಸರ್, ಸ್ವಲ್ಪ ಗೊತ್ತಿಲ್ಲ.
ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಅವರು ಎಲ್ಲ ಬ್ಯುಸಿ ಶೆಡ್ಯೂಲ್ಸು, ಬ್ಯುಸಿ ವರ್ಕ್ ಬಿಟ್ಟು ಬಂದೇ ಬರ್ತೀನಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದಿರೋಂಥ ನಮ್ಮ ravishankar ಸರ್ಗೆ ಸ್ಪೆಷಲ್ thanks ಹೇಳಲೇಬೇಕು. ತುಂಬ ಬ್ಯುಸಿ ಇದ್ದಾರೆ ಅವರು, ಆದರೂ ಬಂದೇ ಬರ್ತೀನಿ, ನಿಮ್ಗೆ ಪ್ರಮೋಷನ್ಗೆ ಇಂಪಾರ್ಟೆಂಟು ನಾನು ಕೇಳ್ಕೊಂಡೆ. ಅವರು ಸಹ ಸಹಕಾರ ಮಾಡಿ ಎಷ್ಟು ಕೆಲಸ ಇದ್ರೂ ಬಿಟ್ಟು ಬಂದಿದ್ದಾರೆ. Again I am telling you thanks sir. Cinema ಬಗ್ಗೆ ನಮ್ಮ ನಿರ್ದೇಶಕರು ಹೇಳ್ಬಿಟ್ರು. ಮತ್ತೆ ಸರ್ ಸೆಕೆಂಡ್ ವಿಕ್ಟ್ರಿ ಅಂತ ಹೇಳಿದ್ರಲ್ಲ ಸರ್, ಆ ಸೆಕೆಂಡ್ ವಿಕ್ಟ್ರಿ ಒಂದು ಬುಲ್ ಒಂದು ಒಂದು ಗನ್ಗಿಂತ ಪೆನ್ಗೆ ಜಾಸ್ತಿ ಪವರ್ ಇದೆ ಅಂತಾರೆ. ಹಂಗಾಗಿ ನಿಮ್ಮ ಬರವಣಿಗೆ ಮೇಲೆ ನಮ್ಮ ಎಲ್ಲರ ಭವಿಷ್ಯ, ಈ ಚಿತ್ರದ ಸಕ್ಸಸ್ ನಿಮ್ಮ ಪೆನ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನೀವೆಲ್ಲರೂ <laughs> ನಮಗದೊಂದು ಒಂದು ಒಂದು ಆಡಿಯನ್ಸ್ಗೆ ಏನು ಕಂಟೆಂಟ್ ಬೇಕೋ ಎಲ್ಲ ಅಂಶಗಳು, ಎಲ್ಲ ಕಂಟೆಂಟ್ಸು ಈ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಆ್ಯಕ್ಷನ್ ಇದೆ, ಒಳ್ಳೆ ಮಾಸ್ ಡೈಲಾಗ್ಸ್ ಇದೆ, ಮಾಸ್ ಅಪಿಯರೆನ್ಸ್ ಇಬ್ಬರು ಸರಿಯಾಗಿ ಪರ್ಫಾರ್ಮ್ ಮಾಡಿದ್ದೀವಿ. ಆ, ಹಾಗಾಗಿ ಇದರಲ್ಲಿ ಏನೂ ನಿಮಗೆ ಒಂದು ಅಯ್ಯೋ ನಾನೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದೆ, ಇದು ನನಗಿಲ್ಲ, ನಾನು ನಿರಾಸೆ ಆದ ಅನ್ನೋಂಥ ಅಂಶ ಇದರಲ್ಲಿ ಏನೂ ಇಲ್ಲ. ಒಂದು ದೊಡ್ಡ ಮಟ್ಟಿಗೆ ಆಕ್ಚುಲ್ ಆಗಿ ನಮ್ಮ ಅನಂತ್ ಸರ್ ನನ್ನ ಹತ್ರ ಸಬ್ಜೆಕ್ಟ್ ಹೇಳೋವಾಗ ನಿಜವಾಗ್ಲೂ ಹೇಳ್ತೀನಿ, ಫಸ್ಟ್ ನಾನು ಊಹಿಸ್ಕೊಂಡಿದ್ದೆ ravishankar ಸರ್ನ. ಓ, ಈ ನನ್ನ ಎದುರುಗಡೆ ಈ ಇದಂತ ಒಂದು ಪರ್ಸನಾಲಿಟಿ ಕ್ಯಾರೆಕ್ಟರ್ ಇದ್ರೆ ಈ ಸಿನಿಮಾಗೆ ಒಂದು ಒಳ್ಳೆ ತಾಕತ್ ಬರುತ್ತೆ, ಒಳ್ಳೆ ಹಾಟ್ ಆಗಿರುತ್ತೆ ಎಂಟೈರ್ ಮೂವಿ ಸಬ್ಜೆಕ್ಟ್ ಅಂತ ಹೇಳಿ ಫಸ್ಟ್ ನಾನು ಇಮೇಜ್ ಮಾಡ್ಕೊಂಡಿದ್ದೆ ravishankar ಸರ್ನ. ಹಂಗಾಗಿ ಎಲ್ಲ ಡಿಸ್ಕಸ್ ಮಾಡಿ ravishankar ಸರ್ ಮನೆಗೆ ಹೋಗಿ ಅವ್ರಿಗೂ ಕತೆ ಹೇಳಿ ಒಪ್ಕೊಂಡು ನಮ್ಮ ಜೊತೆ ತುಂಬಾ ಸಹಕಾರದಿಂದ ಈ ಒಂದು ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. Again I tell him thanks. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಇನ್ನೊಂದ್ಸರಿ ಹೇಳ್ತೀನಿ, ನಿಮ್ಮ ಪೆನ್ಗೆ ತುಂಬಾ ಪವರ್ ಇದೆ. ದಯವಿಟ್ಟು ಈ ಸಿನಿಮಾ ನೋಡಿದ ದಿವಸ ಕೂಡ ನಮ್ಗೆ ಒಳ್ಳೆ ರಿವ್ಯೂಸ್ ಬರೀರಿ, ರಿವ್ಯೂಸ್ ನಮ್ಗೆ ಹೇಳಿ, ಇದನ್ನ ನಮ್ಮ ನಮ್ಮ ಟೀಮ್ಗೊಂದು ಪ್ರೋತ್ಸಾಹ ಕೊಡಿ. Thank you, thank you very much sir.
ಸಿನಿಮಾದಲ್ಲಿ ಒಟ್ಟು ಐದು ಗೆಟಪ್ ಬರುತ್ತೆ ಸರ್. ಹ್ಞೂ ಸರ್, ನಾಲ್ಕು, ಒಂದು ಒರಿಜಿನಲ್ ಒಂದು ಗೆಟಪ್ ಇರುತ್ತಲ್ಲ ಸರ್, ಅದು ಸೇರಿ ಐದು ಗೆಟಪ್ ಆಗುತ್ತೆ.
ನಮ್ಮ ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್ ಚೆನ್ನಾಗಿ ಫೈಟ್ ಮಾಡ್ಸಿದ್ದೀರಾ. ಇದ್ರಲ್ಲೇ ನಾವು ನೋಡ್ತಾ ಇದ್ದೀವಿ, ಫುಲ್ ಎಗರಿಸಿ ರಾಜೀವ್ ಸರ್ ಅವ್ರನ್ನ ಒಳ್ಳೆ ಫೈಟ್ ಅಂತ ಕಾಣಿಸ್ತಾ ಇದೆ ನಮ್ಗೆ. ಡೆಫಿನೆಟ್ಲಿ ಫಿಲಮ್ ನೋಡಿದ್ಮೇಲೆ ಇನ್ನಷ್ಟು ಗೊತ್ತಾಗುತ್ತೆ. Different Danny master.
ಎಲ್ಲರಿಗೂ ನಮಸ್ತೆ. ಡೈರೆಕ್ಟ್ರು ಅನಂತ್ ಸರು ನನಗೆ ಒಂದೊಂದು ಸೀಕ್ವೆನ್ಸು ಇವಾಗ ಐದು ಬರುತ್ತೆ ಅಂದ್ರಲ್ಲ, ಐದೂ ಕೂಡ ವಿಭಿನ್ನ ಬೇರೆ ಬೇರೆ ಥರ ಇತ್ತು. ನನಗೆ ಅವ್ರು ಹೇಳುವಾಗ ಕ- ಒಂದೊಂದು ಒಂದೊಂದೊಂದು ನಾನು ಏನಾದ್ರು ಒಂದು ಬೇರೆ ಥರ ಮಾಡಬೇಕಲ್ಲ, ಬೇರೆ ಥರ ಮಾಡಬೇಕಲ್ಲ ಫೈಟ್ಸ್ನ ಅಂದ್ಬಿಟ್ಟು ಒಂದೊಂದು ಒಂದೊಂದು ಫೈಟ್ಸ್ನು ಒಂದೊಂದು ಥರ ಬೇರೆ ಬೇರೆ ಥರ ಇದೆ. ಒಂದೊಂದನ್ನು ಕೂಡ ಇಂಟ್ರೊಡಕ್ಷನ್ ಥರ ಬೇರೆ ಬೇರೆ ಥರ ತಕ್ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಮರ್ಮಕಲೆ ಫೈಟ್ಸ್ ಇದೆ. ಅದು ಎಷ್ಟು ಡೇಂಜರ್ ಅಂದರೆ ಆ್ಯಕ್ಚುಲಿ ಅದನ್ನು ನಾನು ತೋರಿಸ್ಬಾರ್ದಾಗಿತ್ತು. ಆ್ಯಕ್ಚುಲಿ ಈ ಪಿಕ್ಚರ್ಲಿ ಫೈಟ್ ಕಂಪೋಸ್ ಮಾಡಬಾರ್ದಾಗಿತ್ತು, ಯಾಕಂದ್ರೆ ಅದು ತುಂಬಾನೇ ಡೇಂಜರ್. ಅದನ್ನ ನಾನು ಕೇರಳದಲ್ಲಿ ಒಬ್ರು ಮಾಸ್ಟರ್ ಇದ್ರು, ಅದನ್ನ ಮರ್ಮಕಲೆಯನ್ನು ಯಾರಿಗೂ ಹೇಳ್ಕೊಡಲ್ಲ. ಅದನ್ನ ಆ ಫೈಟ್ನ ನಾನು ಏನು ಮಾಡಬೇಕು, ಈ ಇಂಡಿಯನ್ ಸ್ಟೈಲ್ ಥರ ಕೊಟ್ಬಿಟ್ಟಿದ್ದಾರಲ್ಲ ಅಂದ್ಬಿಟ್ಟು ಅನಂತ್ ಸರ್ಗೆ ನಾನು ಆಯಿತು ಸರ್ ಮಾಡೋಣ ಓಕೆ ಅಂತ ಅದನ್ನ ಮಾಡಿದ್ನಿ. ಅಷ್ಟು ಡೀಟೇಲ್ ಆಗಿ ತೋರಿಸಿದ್ನಿ. ಕೆಲವೊಂದು ಪಂಚಸ್ಗಳಿದೆ ಅದನ್ನ, ಯಾಕಂದ್ರೆ ನೋಡಿ ಇದೊಂದು ಒಂದು ಕಲೆ ಥರ ಇರುತ್ತೆ, ಇದೊಂದು ಕಲೆ ಥರ ಇರುತ್ತೆ, ಇದೊಂದು ಇರುತ್ತೆ, ಇದೊಂದು ಇರುತ್ತೆ, ಇದು ಇದೊಂದು ಥರ ಇರುತ್ತೆ, ಇದೊಂದು ಇದನ್ನ ಯಾವ್ಯಾವ ಸ್ಪಾಟ್ಗೆ ಎಲ್ಲೆಲ್ಲಿ ಹೊಡಿಬೇಕು, ಯಾವ ಥರ ಡೇಂಜರ್ಸು ಅದನ್ನ ಅದೇ ಥರ ಡಿಟ್ಟೋಗಿ ಹಂಗೆ ತೆಗೆದ್ಬಿಟ್ಟಿದ್ದೀನಿ ಅದ್ರಲ್ಲಿ. ಅದು ನಿಜವಾಗ್ಲೂ ಫೈಟ್ಸ್ನ ಎಷ್ಟು ಕೈ ನೋವು ಬಂದಿದೆ ರಾಜೀವ್ ಸರ್ಗೆ ಅಂದ್ರೆ, ನಾನು ಇಲ್ಲ ಸರ್ ಹಿಂಗೆ ಟೈಟಾಗಿ ಹಿಡ್ಕೋಬೇಕು, ಈ ಥರನೇ ಹೊಡಿಬೇಕು, ಹಿಂಗಿಂಗೆ ಹೊಡಿಬೇಕು. ಆಮೇಲೆ ಏಟ್ ತಿನ್ನೋರು ಇದ್ದಾರಲ್ಲ ಫೈಟರ್ಸ್ಗಳು, ಅವ್ರಿಗೂ ಎಷ್ಟು ತುಂಬಾನೇ ಪಾಪ ರಿಸ್ಕ್ ಅನಿಸ್ತು. ಅಷ್ಟು ಚೆನ್ನಾಗಿ ಬಂದಿದೆ ಫೈಟ್ಸು. ಅಣ್ಣ ಸರ್ ನಿಜವಾಗ್ಲೂ ನಾನು ಯಾಕಂದ್ರೆ ನೋಡಿ ಏಳ್ನೂರ ಮೂವತ್ತೈದು ಮೂವಿ ಮಾಡಿದ್ದೀನಿ, ಇದು ನಾನು ಫಸ್ಟ್ ಹೊಸದನ್ನೋದು ಫಸ್ಟ್ ಫೈಟ್ ಇದು ಮಾಡಿರೋದು ನಾನು ನಿಜವಾಗ್ಲೂ.
ಆಮೇಲೆ ರಾಜೀವ್ ಸಾರು ನನಗೆ ಹಳೆ ಫ್ರೆಂಡ್ಸು, ತುಂಬಾನೇ ಆಕ್ಷನಲ್ಲಿ, ಯಾಕಂದ್ರೆ ಅವಾಗೆಲ್ಲ ಜಿಮ್ನಾಸ್ಟಿಕ್ಸ್ ಅದೆಲ್ಲ ಕುಮಾರ ಪಾರ್ಕಲ್ಲೆಲ್ಲ ನಾವೆಲ್ಲ ಮಾಡ್ತಾ ಇದ್ದು. ನಿಜವಾಗ್ಲೂ ಫೈಟ್ಸ್ ಅಂದಮೇಲೆ ಅವರು ಯಾವುದೋ ಒಂದು ಡೂಪ್ ಹಾಕೊಳ್ದೇನೆ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಫೈಟ್ಸು. ನಾನೇ ಅದು ಮಾಸ್ಟರ್ ಇದು ಮಾಡ್ಬೇಕಾ, ಮಾಡಿ ಸರ್ ಏನೂ ಆಗಲ್ಲ ಅಂತ ಮಾಡಿಸ್ದೆ. ಹಂಗೆ ನಮ್ಮ ರವಿ ಸರ್ ಹೇಳ್ಬೇಕಾದ್ರೆ ಅವರು ನಿಂತ್ಕೊಂಡ್ರೆ ಆಪೋಸಿಟ್ ಇವ್ರು ನಿಂತ್ಕೊಂಡ್ರೆ, ಯಾಕಂದ್ರೆ ಅವರೇ ಎನರ್ಜಿ ತುಂಬಾ ತುಂಬಿಡ್ತಾರೆ. ಒಬ್ಬ ಹೀರೋಗೆ ಹಿಂಗೆ ಅಂತಂದ್ರೆ ಏ, ಆ, ಅಂತ ಅಂತ ಅವ್ರ ಕಣ್ಗಳು, ಆ ನೋಡೋದ್ ಲುಕ್ಗಳು ಅಂತಂದ್ರೆ ಆ ಬೇರೆಯವ್ರಿಗೆಲ್ಲ ಎನರ್ಜಿ, ನಮ್ಗೆ ಇನ್ನೊಂದು ಶಾಟ್ ತೆಗಿಬೇಕಲ್ಲ, ಇನ್ನೊಂದು ಶಾಟ್ ತೆಗಿಬೇಕಲ್ಲ ಅಂತ ಒಂಥರ ಅನ್ನಿಸ್ತಿತ್ತು. ಅದು ಕ್ಲೈಮ್ಯಾಕ್ಸ್ ಅಲ್ಲೂ ಕೂಡ ಎಷ್ಟು ಚೆನ್ನಾಗಿ ಪಾಪ ಒಂದು ಕಿಕ್ ಹೊಡಿಬೇಕು, ಆಯ್ತು ಮಸ್ತ್ ಹೊಡಿಲಿ ಅಂತ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಮಾಡಿ. ಯಾಕಂದ್ರೆ ravishankar ಸರ್ ಬಗ್ಗೆ ಹೇಳೋದೇ ಬೇಡ, ಅವರೊಂದು ಲುಕ್ಕು ಸಾಕು, ಒಂದು ಒಂದು ಬೇರೆ ತರಾನೇ ತಗೊಂಡೋಗುತ್ತೆ. ನಿಜವಾಗ್ಲೂ ಕ್ಯಾಪಿಟಲ್ ಸಿಟಿ ತುಂಬಾನೇ ಚೆನ್ನಾಗಿ ಬಂದಿದೆ. ಮತ್ತೆ ನಮ್ಮ ದೀಪು ಸಾರು ನಿಜವಾಗ್ಲೂ ಡಿ ಒ ಪಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ನಾವ್ ಏನೇನ್ ಕೇಳ್ತೀವಿ ಅದನ್ನೆಲ್ಲದನ್ನು ನೀಟಾಗಿ ತಕ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ನಾಗು ಸಾರು ಈಗ ಸಾಂಗ್ ನೋಡಿದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ತುಂಬಾ thanks sir, ಚೆನ್ನಾಗಿ ಮಾಡಿದ್ದೀರಾ. ಮತ್ತೆ ನಮ್ಮ ಎಲ್ಲರೂ ಪ್ರೊಡ್ಯೂಸರ್ಗಳು, ನಮ್ಮ ಅನ್ನದಾತರು ಎಲ್ಲರಿಗೂ ಒಳ್ಳೇದಾಗ್ಲಿ. Thank you, thank you very much. ಒಳ್ಳೇದಾಗ್ಲಿ.
Thank you master, thank you very much. ಇನ್ನು ನಮ್ಮ ಸಂಗೀತ ನಿರ್ದೇಶಕರಾದಂಥ ಎಸ್ ನಾಗು ಸರ್ ಅವರು ಹದಿನೈದು ಸಿನಿಮಾಗಳಿಗೆ ಈಗಾಗಲೇ ಸಂಗೀತ ನಿರ್ದೇಶನವನ್ನ ಹೇಳಿ ಸರ್, ಸಾರಿ. ಓಕೆ, ಹದಿನೈದು ಸಿನಿಮಾಗಳಿಗೆ ಸಂಗೀತ ನಿರ್ದೇಶನವನ್ನ ಮಾಡಿದ್ದಾರೆ. ಸಾಗುವ ದಾರಿಯಲ್ಲಿ ಆಗಿರ್ಬೋದು, ಸೂರಿ ಗ್ಯಾಂಗು, ಹಾಲಕ್ಕಿ, ಈ ತರ ಒಳ್ಳೆ ಒಳ್ಳೆ ಸಂಗೀತವನ್ನ ಕೂಡ ನಮಗೋಸ್ಕರ ನೀಡಿದ್ದಾರೆ. ನಮ್ಮ ಸಿನಿಮಾದಲ್ಲೂ ಕೂಡ ಅದ್ಭುತವಾದಂತಹ ಸಂಗೀತ. ಸೊ ಈಗ ನಮ್ಮ ನಿರ್ದೇಶಕರು ಮಾತಾಡ್ತಾರೆ, ಅದಕ್ಕೂ ಮುಂಚೆ
ಅಲ್ಲ, ಡ್ಯಾನಿ ಮಾಸ್ಟರ್ಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ಟೆಕ್ನಿಷಿಯನ್ಸ್ ಬಗ್ಗೆ ನಾನು ಏನು ಹೇಳಲಿಲ್ಲ, ಅದು ಪಾಪ ಅವ್ರು ನಮ್ಮ ಪರವಾಗಿ ಹೇಳಿದ್ದಾರೆ. ಮಾಸ್ಟ್ರೇ, ನಿಮಗೂ thanks, ನಿಮ್ಮ ಸಹಕಾರ ತುಂಬ ಅದ್ಭುತವಾಗಿದೆ. ಮತ್ತು ದೀಪಕ್ ದೀಪಕ್ಕು ನಮ್ಮ ಹುಡುಗ, ಫಸ್ಟ್ ಟೈಮ್ ನಾನು ಇಲ್ಲಿ ಸಿನಿಮಾದಿಂದ ಅವಕಾಶ ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡಿದ್ದಾನೆ. ಅವನ ನಿಮ್ಮ ವರ್ಕ್ ನಿಮಗೆ ಕಣ್ಮುಂದೆ ಕಾಣುತ್ತೆ ನಾಳೆ ಆರನೇ ತಾರೀಕಿಂದ ನಾಲ್ಕನೇ ತಾರೀಕು. ಖಂಡಿತ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಮತ್ತು ನಮ್ಮ ನಾಗು ಅವರು ಮ್ಯೂಸಿಕ್ ಡೈರೆಕ್ಟ್ರು, ಅವರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಈ ಸಿನಿಮಾಗೆ ಒಂದು ಮೂರು ತುಂಬ ಒಳ್ಳೆ ಸಾಂಗ್ಗಳನ್ನು ಕೊಟ್ಟಿದ್ದಾರೆ, ಮೂರು ವೆರೈಟಿ ಸಾಂಗ್ಸ್ ಅದು. ಈಗ ನೀವು ನೋಡಿದ ಒಂದು ಡ್ಯೂಯೆಟ್ ಸಾಂಗು, ಇನ್ನೆರಡು ಸಾಂಗುಗಳು ತುಂಬ ಚೆನ್ನಾಗಿ ಬಂದಿದೆ. Thank you sir. ತೊಳಿ.
ಓಕೆ, ಸಂಗೀತ ನಿರ್ದೇಶಕರಾದಂತ ಎಸ್ ನಾಗು ಅವರು.
ಎಲ್ಲ ಎಲ್ಲರಿಗೂ ನಮಸ್ಕಾರ. ಈ ಸಾಂಗ್ಸು, ಈ ಸಿನಿಮಾದಲ್ಲಿ ಮೂರು ಸಾಂಗ್ಸ್ ಕಂಪೋಸ್ ಮಾಡುವಾಗ ಅನಂತ್ ಸರ್ ನನ್ನ ಆಫೀಸಿಗೆ ಬಂದಿದ್ದರು. ಇಲ್ಲ ನಾಗು ಅವರೇ, ನನಗೆ ಬಂದು ನೈಂಟೀಸ್ ಥರ ಬೇ ಕೇಳೋ ಥರ ಇರಬೇಕು ಸೌಂಡಿಂಗು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾನು ಪಿಕ್ಚರೈಸೇಷನ್ ಬೇರೆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಮ್ಮ ಹೀರೋ ಸಾಹೇಬ್ರನ್ನ ಮೈಂಡಲ್ಲಿ ಇಟ್ಕೊಂಡು ಈ ಮೆಲೋಡಿ ಸಾಂಗ್ ಬಂದು ಹಂಗೆ ಆ ಥರ ಬಂದಿದೆ. ಈ ಮೆಲೋಡಿ ಸಾಂಗ್ನಲ್ಲಿ ಬಂದು ವಿಜಯ್ ಪ್ರಕಾಶ್ ಸರ್ ಒಂದು ಸಾಂಗ್ ಹಾಡಿದ್ದಾರೆ. ಆಮೇಲೆ ಅನುರಾಧ ಭಟ್ ಅವರು ಸಾಂಗ್, ಕೆ ರಾಮನಾರಾಯಣ್ ಅವರು ಬಂದು ಸಾಹಿತ್ಯ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಪಬ್ ಸಾಂಗ್ ಅದು ಸರ್, ಪಬ್ ಪಬ್ ಸಾಂಗ್ ಬಂದು ಸುಪ್ರಿಯಾ ಲೋಹಿತ್ ಅಂತ ಒಬ್ರು ಹಾಡಿದ್ದಾರೆ. ಇನ್ನೊಂದು ಸಾಂಗು ಸಿಚುವೇಶನ್ ಸಾಂಗ್ ಅಂತ ಒಂದು ಬರುತ್ತೆ, ಅದರಲ್ಲಿ ಬಂದು ಶಮಿತಾ ಮಲ್ನಾಡ್ ಅಂತ ಹಾಡಿದ್ದಾರೆ. ಯಾಕಂದರೆ ತುಂಬ ದಿವಸ ಆಯ್ತು ನಾನು ಮಾಡಿ. ಸೊ ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಎಲ್ಲರಿಗೂ thanks ಹೇಳ್ತೀನಿ, ನಮ್ಮ ಪ್ರೊಡ್ಯೂಸರ್ಸ್ಗೆ, ನಮ್ಮ ಡೈರೆಕ್ಟ್ರಿಗೆ. ಯಾಕಂದರೆ ಡೈರೆಕ್ಟ್ರ್ ಬಂದು ನನಗೆ ಬಂದು ನಾನು ಫಸ್ಟು ಸಿಕ್ಸು ಸೆವೆನ್ ಟ್ಯೂನ್ಸ್ ಕೊಟ್ಟಿದ್ದೆ. ಇಲ್ಲ, ನನಗೆ ಆ ಥರ ಬೇಡ, ಅವರು ನನಗೆ ರೆಫರೆನ್ಸ್ ಅನ್ನೋರ್ದು ಸಾಂಗ್ಸ್ ಕೊಟ್ಟರು. ಸೊ ಅದನ್ನು ಫಾಲೋ ಅಪ್ ಮಾಡಿ ಅದರಿಂದ ನನಗೆ ಬೇಕು ಟ್ಯೂನ್ಸ್ ಅಂತ ಹೇಳಿದ್ರು. ಸೊ ಆ ಥರನೇ ನಾನು ಮಾಡಿಕೊಟ್ಟಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ. ಜುಲೈ ಫೋರ್ತಿಗೆ ಈ ಸಿನಿಮಾ ಗ್ರ್ಯಾಂಡ್ ರಿಲೀಸ್ ಆಗ್ತಾಯಿದೆ ಎಲ್ಲ ಕಡೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಬೇಕಂತ. ಸೊ ಇಲ್ಲಿ ಬಂದಿರೋ ಎಲ್ಲರಿಗೂ, ravishankar ಸರ್ಗೂ, ಎಲ್ಲರಿಗೂ, ಕ್ಯಾಮ್ರಾಮ್ಯಾನ್ಗೆ ಎಲ್ಲರಿಗೂ, ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ಸ್ಗೆ ಎಲ್ಲರಿಗೂ thanks ಹೇಳ್ತೀನಿ. Thank you very much.
Thank you. ಇನ್ನು ನಮ್ಮ ಡಿ ಒ ಪಿ ದೀಪಕ್ ಅವರು.
ಹಾಂ, ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಫ್ರೆಂಡ್ಸ್ಗೆ thank you. Hi. ಆಮೇಲೆ sir Ananth sir, first of all ನಾನು ಈ ಮೂವಿ ಕೊಟ್ಟಿರೋದಕ್ಕೆ thank you so much sir. ನಿಮ್ಮಿಂದ ಸಾಕಷ್ಟು ಕಲ್ತಿದ್ದೀನಿ. ಈ ಮೂವಿಲಿ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ಗೆ ತುಂಬ thanks ಹೇಳಬೇಕು, ಯಾಕಂದರೆ ನಾನು ಏನೇ ಕೇಳಿದ್ರು ಯಾವುದನ್ನು ಕಾಂಪ್ರಮೈಸ್ ಇಲ್ಲದೆ ಕೊಟ್ಟಿರೋದಾರೆ. ಆಮೇಲೆ Ravi sir, thank you so much sir. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ. ಇನ್ನು ಮುಂದೆ ತುಂಬ ಸಾಕಷ್ಟು ಮೂವಿ ಮಾಡೇ ಮಾಡ್ತೀವಿ sir. Thank you so much. ಆಮೇಲೆ ನಮ್ಮ ಹೀರೋ ಸರ್ ಆಗಲಿ, ನಮ್ಮ ಫೈಟ್ ಮಾಸ್ಟರ್ ಆಗಲಿ, ಎಲ್ಲರೂ thank you so much. ಆಮೇಲೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಬಂದು ಎಲ್ಲರೂ ಬ್ಲೆಸ್ ಮಾಡಿ ನೋಡಿ. Thank you sir. Sir yes sir, ಏನೋ ಒಂಚೂರು ಇದೆ ಸರ್ ಹೇಳ್ತಾರೆ. ಈಗ ಒಂದು ಟ್ವೆಲ್ ಫಿಫ್ಟೀನ್ ಮೂವೀಸ್ ಮಾಡಿದೆ ಇದೆ sir. Sir yes sir, yes yes ಪ್ರಾ ಫ್ರೇಮ್ ತಕ್ಕಂಗೆ ಲೈಟಿಂಗ್ ಮಾಡಿ ಮಾಡ್ಕೊಡ್ತೀನಿ ಸರ್. ಔಟ್ಸೈಡ್ ಫ್ರೇಮ್ ಮಾಡಲ್ಲ, ಇಲ್ಲಾಂದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೆ ಆಸ್ ಸೂನ್ ಆಸ್ ನಾನು ಡೈರೆಕ್ಟ್ ಸ್ಪೀಡೆ, ಡೈರೆಕ್ಟರ್ ಏನು ಕೇಳ್ತಾರೋ ಅದನ್ನು ಕೊಡೋದು ಅಷ್ಟೇ ಸರ್. ಸರ್ ಈ ಮೂವಿ ಆಲ್ಮೋಸ್ಟ್ ಒಂದು ಫಾರ್ಟಿ ಫಾರ್ಟಿ ಫೈವ್ ಡೇಸ್ ಆಗಿದೆ ಸರ್.
ತಂದೆಗಿನ್ನ ಒಂದು ಮ- ಆ, ಮೇಲೆ ಅನ್ಬೋದು, ಯಾಕಂದ್ರೆ ಎಲಿ ಕ್ಯಾಮೆರಾ ಎಲ್ಲ ಫುಲ್ ತುಂಬಾನೇ ಮಾಡ್ತಾರೆ, ಎಲ್ಲ
ಹಾಂ ಆ್ಯಕ್ಚುಲಿ ಹಾಂ ವಾಸು ಸರ್ ಗೊತ್ತದು. ಆ್ಯಕ್ಚುಲಿ ನಾನು ಡ್ರೋನಲ್ಲಿ ಒಂದು ಐವತ್ತಾರು ಸಿನಿಮಾ ಮಾಡಿದ್ದೀನಿ. ನಂತರ ಈಗ ಪ್ರಮೋಟ್ ಆಗಿದೆ ಡಿ ಒ ಪಿಗೆ
All the best.
Sir. ಹಾಂ ಹಾಂ ಸರ್, ಹಾಂ ಸರ್. ಸರ್ ನನಗೆ ಅದು ಒಂದು ತುಂಬ ನ್ಯೂ ಎಕ್ಸ್ಪೀರಿಯನ್ಸ್, ಯಾಕಂದರೆ ನಾನು ಇವತ್ತವರೆಗೂ ಕೆ ಆರ್ ಎಸ್ ಅಲ್ಲಿ ಶೂಟ್ ಮಾಡಿರಲಿಲ್ಲ, ಇದೇ ನನ್ನ ಫಸ್ಟ್ ಸಿನಿಮಾ. ಆಮೇಲೆ ತುಂಬ ಒಳ್ಳೆ ಫ್ರೇಮ್ ಇಟ್ಟು ಬ್ಯೂಟಿಫುಲ್ ಆಗಿ ಎಲ್ಲ ಎಕ್ವಿಪ್ಮೆಂಟ್ ಯೂಸ್ ಮಾಡಿದ್ದೀವಿ. ಜಿಮ್ಮಿ ಆಗಿರಲಿ, ಡ್ರೋನ್ ಆಗಲಿ, ಪ್ರತಿಯೊಂದು ಎಕ್ವಿಪ್ಮೆಂಟ್ ಯೂಸ್ ಮಾಡಿ ಒಳ್ಳೆ ಕ್ವಾಲಿಟಿಲಿ ಮಾಡಿದ್ದೀವಿ ಸರ್. ಆ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಬಿಗ್ ಸ್ಕ್ರೀನ್ಗೆ you will love it.
Thank you very much. So ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಇನ್ಫಿನಿಟಿ ಕ್ರಿಯೇಷನ್ಸ್ ಅರ್ಪಿಸ್ತಾ ಇರುವಂತ ಸಿನಿಮಾ ಕ್ಯಾಪಿಟಲ್ ಸಿಟಿ ಜುಲೈ ನಾಲ್ಕನೇ ತಾರೀಕು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ತಾವೆಲ್ಲರೂ ಕೂಡ ನಿಮ್ಮ ಸಪೋರ್ಟ್ ಅನ್ನ ನಮ್ಮ ಸಿನಿಮಾಗೆ ನೀಡಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದೀವಿ. So can we have a group photograph, please?